ಪರಮ ಪೂಜ್ಯ ಸ್ವಾಮೀಜಿಯವರ ಅಡಿದಾವರೆಗಳಿಗೆ ವಂದಿಸ್ತಾ, ವೇದಿಕೆಯ ಮೇಲೆ ಮತ್ತು ಎದುರು ಆಸೀನರಾಗಿರುವಂಥ ಎಲ್ಲ ಬನ್ನಂಜೆಯವರ ಅಭಿಮಾನಿ ಬಂಧುಗಳೇ, ನಾನಿವತ್ತು ಇಲ್ಲಿ ಅತಿಥಿಯಾಗಿ ಭಾಗವಹಿಸ್ತಾ ಇರುವಂಥದ್ದು ಇದು ಪೂರ್ವ ನಿರ್ಧಾರಿತ ಅಲ್ಲ, ಒಂದು ರೀತಿ ಆಕಸ್ಮಿಕ ಒಂದು ವಿಚಾರವನ್ನು ಹೇಳಿ ಮುಂದೆ ಹೋಗ್ತಾ ಇದ್ದೇನೆ. ಒಂದು 15 ದಿವಸದ ಹಿಂದೆ ಅವರು ಸುಬ್ರಹ್ಮಣ್ಯ ಭಟ್ರು ನಾನು ಪೇಟೆಯಲ್ಲಿ ಹೋಗ್ತಾಗ ಸ್ಕೂಟರಲ್ಲಿ ಬಂದು ನನ್ನ ಎದುರು ನಿಂತುಕೊಂಡರು. ಹೇಳಿದರು, ಸೆಪ್ಟೆಂಬರ್ 20ನೇ ತಾರೀಕಿಗೆ ಗೋವಿಂದಾಚಾರ್ಯರ 90ರ ಒಂದು ಕಾರ್ಯಕ್ರಮ ಉಂಟು, ನೀವು ಬರಬೇಕು ಅಂತ ಹೇಳಿ. ನಾನು ಆಯಿತು ಅಂತ ಹೇಳಿದ್ದೆ. ಸಂಜೆ ಆಗುವಾಗ ಒಂದು ಇನ್ವಿಟೇಷನ್ ಕಳಿಸಿದ್ರು, ಇದನ್ನೊಂದು ನೋಡಿ ಸರಿ ಉಂಟಾ ಅಂತ ಹೇಳಿ ಅಂತೇಳಿ. ಆ ಇನ್ವಿಟೇಷನ್ ನೋಡುವಾಗ ಅದರಲ್ಲಿ ನನ್ನ ಹೆಸರು ಕೂಡ ಅಭ್ಯಾಗತರ ಪಟ್ಟಿಯಲ್ಲಿ ಉಂಟು. ಅಂದರೆ ಒಂದು ರೀತಿಯಲ್ಲಿ ಇದು ನಾನು ಬಯಸಿ ಕೇಳಿ ಬಂದದ್ದಲ್ಲ, ಬಹುಶಃ ಬನ್ನಂಜೆಯವರು ಅವರಿಗೆ ನೀಡಿದಂಥ ಪ್ರೇರಣೆಯೇ ನಾನಿವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅದು ಕಾರಣ ಇರಬಹುದು ಅಂತ ಹೇಳಿ ನಾನು ತಿಳಿಯುತ್ತಾ ಇದ್ದೇನೆ. ಯಾಕಂದರೆ ಬನ್ನಂಜೆಯವರಿಗೆ ಮತ್ತು ನನಗೆ ಇದ್ದಂಥ ಸಂಪರ್ಕದ ಬಗ್ಗೆ ಸುಬ್ರಹ್ಮಣ್ಯ ಭಟ್ರಿಗೆ ಗೊತ್ತಿರಲಿಲ್ಲ, ಬಹುಶಃ ಇಲ್ಲಿ ಅನೇಕರಿಗೆ ಗೊತ್ತಿರಲಿಕ್ಕಿಲ್ಲ. ಸುಮಾರು 1981ರಿಂದ, ಅಂದರೆ ಇವತ್ತಿಗೆ ಸುಮಾರು 44 ವರ್ಷಗಳ ಹಿಂದಿನಿಂದ ಸುಮಾರು 5-6 ವರ್ಷಗಳ ಕಾಲ ಬನ್ನಂಜೆಯವರ ಜೊತೆ ಅತ್ಯಂತ ಆತ್ಮೀಯವಾದಂಥ ಸಂಪರ್ಕ ಇದ್ದಂಥ ವ್ಯಕ್ತಿಗಳಲ್ಲಿ ನಾನು ಕೂಡ ಒಬ್ಬ ಅಂತ ಹೇಳುವಂಥ ಮಾತನ್ನು ಇಲ್ಲಿ ನಿಮ್ಮ ಮುಂದೆ ಹೇಳಿಕೊಳ್ಳಬೇಕಾಗ್ತದೆ. ಇದು ಸುಬ್ರಹ್ಮಣ್ಯ ಭಟ್ರಿಗೆ ಗೊತ್ತಿರಲಿಲ್ಲ. ಇದನ್ನು ಹೇಳಿದಾಗ ಅವರು ಹೇಳಿದರು, ಬಹುಶಃ ನೀವು ಅವರ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಹೇಳುವಂಥದ್ದು ಬನ್ನಂಜೆಯವರ ಒಂದು ಆದೇಶ ಇದ್ದಿರಬಹುದು ಅಂತ ಹೇಳಿ. ಏನೇ ಇರಲಿ, ನನಗೂ ಬನ್ನಂಜೆಯವರಿಗೂ ಸಂಪರ್ಕ ಆದದ್ದು ಅತ್ಯಂತ ಒಂದು ವಿಚಿತ್ರವಾದಂಥ ಸನ್ನಿವೇಶದಲ್ಲಿ. ನಾನು ಇತಿಹಾಸದ ಸಂಶೋಧಕ ಅಂತ ಹೇಳುವಂಥ ಒಂದು ಆರೋಪ ನನ್ನ ಮೇಲೆ ಉಂಟು. ಏನೇ ಇರಲಿ, ಸುಮಾರು 1981ರ ಆಗಸ್ಟ್ ತಿಂಗಳಲ್ಲಿ ಸೆಪ್ಟೆಂಬರ್ನಲ್ಲೇ ಇರಬೇಕು, ನಮ್ಮ ವಿಟ್ಲದಲ್ಲಿ ಒಂದು ತುಳು ಶಾಸನವನ್ನು ನಾನು ಪತ್ತೆ ಮಾಡಿದೆ. ಆ ಶಾಸನದ ಪ್ರತಿಯನ್ನು ತೆಗೆದುಕೊಂಡು ಇಟ್ಟುಕೊಂಡಿದ್ದೆ. ಯಾರತ್ರ ಇದನ್ನು ಓದಿಸುವುದು ಅಂತ. ಯಾಕೆ ಅಂತ ಹೇಳಿದರೆ ತುಳು ಲಿಪಿಯನ್ನು ಬಲ್ಲಂತಹ ಬಹಳ ಮಂದಿ ನನಗೆ ಗೊತ್ತಿರಲಿಲ್ಲ. ಆಗ ಯಾರೋ ನನ್ನ ಹತ್ರ ಹೇಳಿದರು, Bannanje ಗೋವಿಂದಾಚಾರ್ಯರು ತುಳು ಲಿಪಿಯನ್ನು ಓದ್ತಾರೆ, ಅವರ ಹತ್ರ ಹೋಗಿ ಅಂತ ಹೇಳಿ. ಅವರನ್ನು ಸಂಪರ್ಕಿಸಿ, ಹೇಗೆ ಸಂಪರ್ಕಿಸಿದೆ ನನಗೀಗ ನೆನಪು ಬರ್ತಾ ಇಲ್ಲ. 1981ನೇ ಇಸವಿ ಸೆಪ್ಟೆಂಬರ್ ತಿಂಗಳಲ್ಲಿ ಉದಯವಾಣಿಯ ಕಚೇರಿಗೆ ಅವರ ಹತ್ರ ಹೋಗಿ ಆ ಶಾಸನವನ್ನು ಅವರಿಗೆ ಕೊಟ್ಟೆ. ಅದು ನನ್ನ ಮತ್ತು ಬನ್ನಂಜೆಯವರ ಪ್ರಥಮ ಭೇಟಿ. ಅಂದರೆ ಒಂದು ಇತಿಹಾಸದ ಒಂದು ವಿಚಾರವೇ ನನಗೂ ಅವರಿಗೂ ಮಧ್ಯೆ ಸಂಪರ್ಕವನ್ನು ಕಲ್ಪಿಸಿದಂಥದ್ದು ಇದೊಂದು ಯೋಗಾಯೋಗ ಅಂತ ನಾನು ತಿಳಿಯುತ್ತಾ ಇದ್ದೇನೆ. ಆ ಶಾಸನವನ್ನು ಅವರು ಓದಿದರು. ಆಮೇಲೆ ಅವರು ಹೇಳಿದರು, ಸ್ವಲ್ಪ ಇತಿಹಾಸದ ಹಿನ್ನೆಲೆ ಇದಕ್ಕೆ ಬೇಕಾದರೆ ನೀವು KV Ramesh ಅಂತೇಳಿ ಅವರ ಹತ್ರ ಕೂಡ ಓದಿಸಿ ಅಂತೇಳಿ. ಅದೇನೇ ಇರಲಿ, ಅದನ್ನು ನಾನು ಮುಂದೆ ಹೋಗ್ತಾ ಇಲ್ಲ. ಆಮೇಲೆ ಆ ಶಾಸನದ ಬಗ್ಗೆ ಅದು ನನಗೆ ಡೇಟು ಕೂಡ ನೆನಪುಂಟು. ಇವತ್ತಿನ ದಿನಾಂಕವೇ 20ನೇ ತಾರೀಕು ಸೆಪ್ಟೆಂಬರ್ 1981ನೇ ಇಸವಿ ಆದಿತ್ಯವಾರ ಉದಯವಾಣಿಯಲ್ಲಿ ವಿಟ್ಲದಲ್ಲಿ ಪ್ರಾಚೀನತಮ ತುಳು ಶಾಸನಗಳು ಪತ್ತೆ ಅಂತ ಹೇಳುವಂತಹ ಚಿತ್ರ ಸಹಿತವಾಗಿ ಒಂದು ವರದಿ ಪ್ರಕಟ ಆಯಿತು. ಅದು ಬನ್ನಂಜೆಯವರು ನನ್ನ ಮೇಲೆ ಒಂದು ರೀತಿಯ ಅಭಿಮಾನದಿಂದ ಪ್ರಕಟಿಸಿದಂತಹ ಉದಯವಾಣಿಯಲ್ಲಿ ಬಂದಂತಹ ನನ್ನ ಒಂದು ಸಂಶೋಧನೆಯ ಪ್ರಥಮ ವರದಿ ಅದು. ಅದಕ್ಕೆ Bannanje ಗೋವಿಂದಾಚಾರ್ಯರನ್ನು ಈ ಸಂದರ್ಭದಲ್ಲಿ ನೆನೆಸಿಕೊಳ್ಬೇಕು. ಆಮೇಲೆ ಬಹಳ ಸಲ ಅವರ ಹತ್ರ ಹೋಗಿದ್ದೇನೆ, ಅವರ ಮನೆಗೆ ಕೂಡ ಹೋಗಿದ್ದೇನೆ. ಉದಯವಾಣಿಯಲ್ಲಿ ಅವರು ಸಂಪಾದಕರಾಗಿದ್ದಂಥ ಸಂದರ್ಭದಲ್ಲಿ ಅವರಿಗೆ ನಿರ್ದಿಷ್ಟವಾದ ಸಮಯ ಅಂತ ಇರಲಿಲ್ಲ. ಅವರು ಬಂದಾಗಲೇ ಅವರ ಸಮಯ ಅದು. ಹೆಚ್ಚಾಗಿ ಮಧ್ಯಾಹ್ನ ಮೇಲೆ ಒಂದು 3 ಗಂಟೆ ಹೊತ್ತಿಗೆ ಅವರು ಉದಯವಾಣಿ ಕಚೇರಿಗೆ ಬರ್ತಾ ಇದ್ರು. ಬಹಳ ಸಲ ಕಚೇರಿಗೆ ಹೋಗಿ, ಕೆಲವು ಸಲ ಅವರ ಮನೆಗೆ ಹೋಗಿ ಅವರ ಜೊತೆ ಅತ್ಯಂತ ನಿಕಟವಾದಂಥ ಸಂಪರ್ಕ ಸುಮಾರು 6 ವರ್ಷಗಳ ಕಾಲ ನಾನು ಇಟ್ಟುಕೊಂಡಿದ್ದೆ ಅಂತ ಹೇಳುವಂತಹದ್ದು ಇದು ಅನೇಕರಿಗೆ ಗೊತ್ತಿಲ್ಲದಂತಹ ಸುಬ್ರಹ್ಮಣ್ಯ ಭಟ್ರ ಮೂಲಕ ಇಲ್ಲಿ ನನಗೆ ಹಂಚಿಕೊಳ್ಳಿಕ್ಕೆ ಸಾಧ್ಯ ಆದಂತಹ ಒಂದು ವಿಷಯ ಅಂತ ಹೇಳಿ ನಾನಿಲ್ಲಿ ಆರಂಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಬೇರೆ ಬೇರೆ ವಿಚಾರಗಳ ಬಗ್ಗೆ ನಾವು ಮಾತಾಡಿದ್ದುಂಟು. ನಂದು ಸ್ವಲ್ಪ ಬಾಲಿಶ ಮನಸ್ಸಿದ್ದಿರಬಹುದು. ಆಗ ನನಗೆ ಸುಮಾರು 29 ವರ್ಷ, Bannanje ಗೋವಿಂದಾಚಾರ್ಯಗೆ ಸುಮಾರು 45 ವರ್ಷ, ನನಗಿಂತ ಸುಮಾರು 16 ವರ್ಷ ಹಿರಿಯರವರು. ನನ್ನ ವಯಸ್ಸೆಷ್ಟು ಅಂತ ನೀವೀಗ ಆಲೋಚನೆ ಮಾಡಬಹುದು. ಏನೇ ಇರಲಿ, ಈ ರೀತಿಯಲ್ಲಿ ಅವರ ಜೊತೆ ಸುಮಾರು 5-6 ವರ್ಷಗಳ ಕಾಲ ಅತ್ಯಂತ ಹತ್ತಿರದ ಸಂಪರ್ಕವನ್ನು ಇಟ್ಟುಕೊಂಡ ಕಾರಣದಿಂದಾಗಿ ಇಂಥ ಒಂದು ಅವಕಾಶ. ಯಾಕೆಂದರೆ ಈ ಮಹಾಲಿಂಗೇಶ್ವರ ದೇವಸ್ಥಾನ ನಾನು 44 ವರ್ಷ ಆಯಿತು ಮೂಡುಬಿದಿರೆಗೆ ಬಂದು. ಮಹಾಲಿಂಗೇಶ್ವರ ದೇವಸ್ಥಾನದ ಈ ಒಂದು ವೇದಿಕೆಯಲ್ಲಿ ನಾನು ಪ್ರಥಮವಾಗಿ ಭಾಗವಹಿಸ್ತಾ ಇರುವಂಥ ಒಂದು ಕಾರ್ಯಕ್ರಮ ಇದು. ಇದು ಕೂಡ ಬನ್ನಂಜೆಯವರ ಪ್ರೇರಣೆಯಿಂದ ಆದದ್ದು ಅಂತ ನಾನು ತಿಳಿಯುತ್ತಾ ಇದ್ದೇನೆ. ಏನೇ ಇರಲಿ, ಬನ್ನಂಜೆಯವರ ಬಗ್ಗೆ ಮಾತಾಡುವುದು ಬಹಳ ಕಷ್ಟದ ಕೆಲಸ. ಒಂದು ಕತೆ ಹೇಳ್ತಾರೆ ನೋಡಿ, ಆನೆಯನ್ನು ಕುರುಡರು ಮುಟ್ಟಿದ ಹಾಗೆ ಅಂತೇಳಿ. ಅವರವರ ದೃಷ್ಟಿಗೆ ಬನ್ನಂಜೆಯವರು ಏನು ಕಾಣಿಸ್ತಾರೆ ಆ ದೃಷ್ಟಿಗೆ ಅನುಗುಣವಾಗಿ ಅವರು ಬನ್ನಂಜೆಯವರನ್ನು ಅರ್ಥ ಮಾಡಿಕೊಳ್ಬಹುದು. ಆದರೆ ಪೂರ್ಣ ಸ್ವರೂಪದ ಬನ್ನಂಜೆಯವರನ್ನು, ಅವರ ವ್ಯಕ್ತಿತ್ವವನ್ನು, ಅವರ ವಿದ್ವತ್ತನ್ನು, ಅವರ ಸಾಧನೆಗಳನ್ನು ಅರ್ಥ ಮಾಡಿಕೊಳ್ಳುವಂತಹದ್ದು ಪ್ರಾಯಶಃ ಅತ್ಯಂತ ಅಸಾಧ್ಯವಾದ ಅಥವಾ ಕಷ್ಟ ಸಾಧ್ಯವಾದ ವಿಷಯ ಅಂತ ನಾನು ತಿಳಿಯುತ್ತಾ ಇದ್ದೇನೆ. ಅವರೇನೇನು ಅಂತ ಹೇಳುವುದು, ಅವರು ಬಹಳ ದೊಡ್ಡ ಕವಿ. ಯಾಕೆ ಅಂತ ಹೇಳಿದರೆ, ಒಂದು ಕಾಲದಲ್ಲಿ ಆರಂಭದ ಹಂತದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾವುದೇ ಕವಿಗೋಷ್ಠಿ ನಡೆದರೂ ಕೂಡ Bannanje ಗೋವಿಂದಾಚಾರ್ಯರು ಪಾಲ್ಗೊಳ್ಳದ ಕವಿಗೋಷ್ಠಿ ಇಲ್ಲ ಅಂತ ಹೇಳುವ ಮಟ್ಟಿಗೆ ಅವರು ಕವಿಯಾಗಿ ಆ ಕ್ಷೇತ್ರದಲ್ಲಿ, ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಗುರುತಿಸಲ್ಪಟ್ಟಿದ್ದರು. ನಾನು ಒಂದು ಅವರ ಕವಿತೆಯ ಒಂದು ಶೀರ್ಷಿಕೆಯನ್ನು ನಾನಿಲ್ಲಿ ಹೇಳಬೇಕು. ಅದು ಮಂಜೇಶ್ವರ ಗೋವಿಂದ ಪೈಗಳ ಬಗ್ಗೆ. ಬಹುಶಃ ಅವರಷ್ಟು ಒಳ್ಳೆಯ ರೀತಿಯಲ್ಲಿ ಮಂಜೇಶ್ವರ ಗೋವಿಂದ ಪೈ ಅವರ ಬಗ್ಗೆ ಒಂದು ಕವನದ ಶೀರ್ಷಿಕೆಯಲ್ಲಿ ವಿವರಿಸಿದವರು ಇಷ್ಟವರೆಗೆ ಯಾರೂ ಇಲ್ಲ. ಅವರ ಕವನದಲ್ಲಿ ಅವರು ಬರೆಯುತ್ತಾರೆ, ಮಂಜೇಶ್ವರ ಗೋವಿಂದ ಪೈಯವರು 1963ರಲ್ಲಿ ನಿಧನ ಹೊಂದಿದ ಸಂದರ್ಭದಲ್ಲಿ ಅವರಿಗೆ ತುಂಬ ಸಂಪರ್ಕ ಇತ್ತು ಅವರ ಜೊತೆ. ಅವರ ಕವನದ ಶೀರ್ಷಿಕೆ ಏನು ಬರ್ತದೆ ಅಂತ ಹೇಳಿದರೆ, ಬೆಳ್ಳಿ ಮೀಸೆಯ ಮಗು ಅಂತ ಹೇಳಿ. ಅವರು ಮಂಜೇಶ್ವರ ಗೋವಿಂದ ಪೈಗಳು ಸಮೃದ್ಧವಾದಂಥ ಬಿಳಿಯಾದಂಥ ಮೀಸೆ ಇಟ್ಟುಕೊಂಡಿದ್ದವರು, ಆದರೆ ಮಗುವಿನ ಮನಸ್ಸಿನವರು ಬನ್ನಂಜೆಯವರು ಅದನ್ನು ಸೇರಿಸಿಕೊಂಡು ಬೆಳ್ಳಿ ಮೀಸೆಯ ಮಗು ಅಂತ ಹೇಳುವಂಥ ಒಂದು ಶೀರ್ಷಿಕೆಯಲ್ಲಿ ಅವರ ಬಗ್ಗೆ ಕವನವನ್ನು ಬರೆದಿದ್ದಾರೆ. ಇವತ್ತು ಕೂಡ ಅನೇಕ ಕಡೆಗಳಲ್ಲಿ ಆ ಮಂಜೇಶ್ವರ ಗೋವಿಂದ ಪೈಗಳ ಬಗ್ಗೆ ಪ್ರಸ್ತಾಪ ಬರುವಾಗ ಬೆಳ್ಳಿ ಮೀಸೆಯ ಮಗು ಅಂತ ಹೇಳುವಂಥ ಪ್ರಸ್ತಾಪ ಬರ್ತದೆ. ಅದು ಯಾರು ಬರೆದದ್ದು ಅಂತ ಅಲ್ಲಿ ಹೇಳುವವರಿಗೆ ಅನೇಕರಿಗೆ ಗೊತ್ತಿರುವುದಿಲ್ಲ. ಸಾಹಿತಿಯಾಗಿ ಅವರು ಗುರುತಿಸಲ್ಪಟ್ಟವರು. ನಿಮಗೆ ಆಶ್ಚರ್ಯ ಆಗಬಹುದು, ಸಮಕಾಲೀನವಾದಂಥ ಎಲ್ಲ ದೊಡ್ಡ ದೊಡ್ಡ ಸಾಹಿತಿಗಳ ಜೊತೆ, ಕನ್ನಡ ಸಾಹಿತಿಗಳ ಜೊತೆ, ಅದು ಭೈರಪ್ಪ ಇರ್ಬೋದು, ಬೇಂದ್ರೆ ಇರ್ಬೋದು, ನಾನು ಲಿಸ್ಟ್ ಹೇಳಿದರೆ ದೊಡ್ಡ ಲಿಸ್ಟ್ ಆಗ್ಬೋದು, ಅವರ ಜೊತೆ ಎಲ್ಲ ಅತ್ಯಂತ ನಿಕಟವಾದಂಥ ಸಂಪರ್ಕವನ್ನಿಟ್ಟುಕೊಂಡಿದ್ದವರು. ಬೇಂದ್ರೆಯವರ ಜೊತೆಗೆ ಎಷ್ಟು ಆತ್ಮೀಯರಾಗಿದ್ರು ಅಂತ ಹೇಳಿದರೆ, ತುಮಕೂರಿನ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ಆಯ್ತಂತೆ ಒಂದು ಕಾಲದಲ್ಲಿ. ಆಗ ಸಾಹಿತ್ಯ ಸಮ್ಮೇಳನದವರು ಬೇಂದ್ರೆಯವರನ್ನು ಅಧ್ಯಕ್ಷತೆಗೆ ಕರೆದರಂತೆ. ಆಗ ಬೇಂದ್ರೆಯವರು ಹೇಳಿದರಂತೆ, ನಾನು ಬರುವುದಿಲ್ಲ, Bannanje ಗೋವಿಂದಾಚಾರ್ಯರನ್ನು ಕರೀರಿ ಅಂತ ಹೇಳಿ. ಅಂದ್ರೆ ಅವರಿಗೆ ಯಾರು ಅಂತಲೇ ಗೊತ್ತಿಲ್ಲ Bannanje ಗೋವಿಂದಾಚಾರ್ಯರು ತುಮಕೂರಿನವರಿಗೆ. ಆದರೆ ಬೇಂದ್ರೆಯವರು ಹೇಳಿದ್ದಾರೆ ಅಂತ ಹೇಳಿ Bannanje ಗೋವಿಂದಾಚಾರ್ಯರನ್ನು ಆ ಕಾಲದಲ್ಲಿ ತುಮಕೂರು ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರನ್ನಾಗಿ ಮಾಡಿದರು ಅಂತ ಹೇಳುವಂತಹದ್ದು. ಅವರಿಗೆ ಸಾಹಿತ್ಯ ಕ್ಷೇತ್ರದಲ್ಲಿ ಅವರನ್ನು ಯಾವ ರೀತಿಯ ಗೌರವದಿಂದ ಗುರುತಿಸ್ತಾ ಇದ್ರು ಬೇಂದ್ರೆ ಅಂತ ಮಹನೀಯರು ಅಂತ ಹೇಳುವುದಕ್ಕೆ ಇದಕ್ಕಿಂತ ಒಳ್ಳೆಯ ಉದಾಹರಣೆ ಸಿಗ್ಲಿಕ್ಕಿಲ್ಲ ಅಂತ ನಾನು ಭಾವಿಸ್ತಾ ಇದ್ದೇನೆ. ಅವರು ಪತ್ರಕರ್ತರಾಗಿ ನವಭಾರತದಲ್ಲಿ ಕೆಲಸ ಮಾಡಿದ್ದಾರೆ. ಉದಯವಾಣಿಯ ಆರಂಭದಿಂದ ಸುಮಾರು 25 ವರ್ಷಗಳ ಕಾಲ ಅವರು ಆ ವೀಕ್ಲಿ ಮ್ಯಾಗಝಿನ್ ಉಂಟು ನೋಡಿ, ಆದಿತ್ಯವಾರದ್ರು, ಅದರ ಸಂಪಾದಕರಾಗಿ ಅವರು ಕೆಲಸ ಮಾಡಿದ್ದಾರೆ. ಸುಮಾರು 5-6 ವರ್ಷಗಳಲ್ಲಿ, ಇದು ಯಾವುದೇ ನಾನು ಅಹಂಕಾರದಿಂದ ಹೇಳ್ತಾ ಇಲ್ಲ, ನನಗೆ ಸಂಪರ್ಕ ಇದ್ದಂಥ ಸಂದರ್ಭದಲ್ಲಿ ಆದಿತ್ಯವಾರದ ಉದಯವಾಣಿಯಲ್ಲಿ ನನ್ನ 14 ಲೇಖನಗಳು ಬಂದಿದ್ದಾವೆ ಅಂತ ಹೇಳುವಂತಹದ್ದು. ಅದು ಬನ್ನಂಜೆಯವರು ನನ್ನ ಮೇಲಿಟ್ಟಂಥ ಅಭಿಮಾನ ಕೂಡ ಅದಕ್ಕೆ ಕಾರಣ ಅಂತ ಹೇಳಿ ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಉದಯವಾಣಿಯ ಬಗ್ಗೆ ಇಲ್ಲಿ ಒಂದು ಮಾತು ಬಂತು. ಆ ಉದಯವಾಣಿ ಅಂತ ಹೇಳಿದರೆ ಭಾಷಾ ಶುದ್ಧಿಗೆ ಒಂದು ಕಾಲದಲ್ಲಿ ಉದಯವಾಣಿಗೆ ಮೀರಿದ ಪತ್ರಿಕೆ ಇರಲಿಲ್ಲ ಅಂತ ಹೇಳಿತ್ತು. ಭಾಷೆಯ ಶುದ್ಧತೆಗೆ, ಅಂದರೆ ಶುದ್ಧತೆ ಸರಿಯೋ ತಪ್ಪೋ ಗೊತ್ತಿಲ್ಲ, ಬನ್ನಂಜೆಯವರ ಹತ್ರವೇ ಕೇಳಬೇಕಷ್ಟೇ, ಇರಲಿ. ಭಾಷಾ ಶುದ್ಧಿಗೆ, ಈ ಭಾಷಾ ಶುದ್ಧಿಯನ್ನು ಉದಯವಾಣಿಯೊಳಗೆ ತಂದವರು Bannanje govindacharyaರು. ಇವತ್ತು ಕೂಡ ಪುನಃ ರಚನೆ ಅಂತ ಹೇಳುವಂತಹ ಪದ ಇರಬಹುದು, ಅಥವಾ ಅಂತಾರಾಷ್ಟ್ರೀಯ ಅಂತ ಹೇಳಿ ಉಪಯೋಗಿಸುವಂತಹ ಪದ ಇರಬಹುದು. ಇದೆಲ್ಲ ನಮಗೆ ಆಶ್ಚರ್ಯ ಅಂತ ಕಾಣಬಹುದು. ಆದರೆ ಆ ರೀತಿಯ ಭಾಷಾ ಶುದ್ಧಿಯ ಪದಗಳನ್ನು ಉದಯವಾಣಿಯಲ್ಲಿ ತರುವ ಮೂಲಕ ಕೇವಲ ಅದೊಂದು ವಾರ್ತಾಪತ್ರಿಕೆಯಾಗಿ ಇರದೆ ಒಂದು ಕನ್ನಡ ಭಾಷಾ ಶುದ್ಧಿಯ ಪತ್ರಿಕೆಯಾಗಿ ಅದನ್ನು ರೂಪಿಸುವಲ್ಲಿ ಕೂಡ ಬನ್ನಂಜೆಯವರ ಒಂದು ಕೊಡುಗೆ ಅತ್ಯಂತ ಮಹತ್ವದ್ದು ಅಂತ ನಾನು ಇಲ್ಲಿ ಹೇಳಬೇಕಾಗ್ತದೆ. ಆದರೆ ಅವರ ನಿಜವಾದ ಆಸಕ್ತಿ, ಅವರ ಒಳಗಿದ್ದಂತಹ ಆಸಕ್ತಿ ಅದು ಪತ್ರಕರ್ತನಾಗಿರ್ಲಿಕ್ಕಿಲ್ಲ, ಸಾಹಿತ್ಯ ಆಗಿರ್ಲಿಕ್ಕಿಲ್ಲ, ಬಹುಶಃ ಅದು ಕಾವ್ಯವೂ ಆಗಿರ್ಲಿಕ್ಕಿಲ್ಲ. ಅವರಿಗಿದ್ದಂಥ ಆಸಕ್ತಿ ಅಂತ ಹೇಳಿದರೆ ಜಗತ್ತಿನ ಎಲ್ಲ ಭಾಷೆಗಳಲ್ಲಿರುವಂಥ ಜ್ಞಾನವನ್ನು ತಾನು ಪಡ್ಕೊಳ್ಬೇಕು ಅಂತ ಹೇಳಿ. ಅವರ ಹತ್ರ ಯಾರೋ ಕೇಳಿದ್ರಂತೆ ಯಾವುದೋ ಒಂದು ಹಂತದಲ್ಲಿ, ನಿಮ್ಮ ಜೀವನದ ಗುರಿ ಏನು ಅಂತೇಳಿ. ಆಗ ಅವರೊಂದು ಮಾತು ಹೇಳಿದ್ರಂತೆ, ನಾನು ಜೀವನದ ಉದ್ದಕ್ಕೂ ಕೂಡ ನಿರುದ್ಯೋಗಿಯಾಗಿದ್ದುಕೊಂಡು ಕಲಿತಾ ಇರಬೇಕು ಅಂತ ಹೇಳಿ. ನನಗೆ ಉದ್ಯೋಗ ಸಿಗಬೇಕು, ಒಳ್ಳೆ ಸಂಬಳ ಸಿಗಬೇಕು ಅಂತ ಹೇಳಿಲ್ಲ. ಅಂದ್ರೆ ಜೀವನದ ಉದ್ದಕ್ಕೂ ನಾನು ಕಲಿಯುವಂಥ ರೀತಿಯಲ್ಲಿ ನನ್ನ ಜೀವನ ಇರಬೇಕು ಅಂತ ಹೇಳುವಂತಹ ಒಂದು ಮಾತನ್ನು ಅವರು ಹೇಳಿದ್ರಂತೆ. ಅದು ಕೇವಲ ಔಪಚಾರಿಕವಾಗಿ ಅವರು ಆಡಿದ ಮಾತಲ್ಲ, ಜೀವನದ ಉದ್ದಕ್ಕೂ ಕೂಡ ಅವರು ಜನರಿಗೆ ಬೇರೆ ಬೇರೆ ವಿಚಾರಗಳನ್ನು ಮನದ ಬಟ್ಟು ಮಾಡುವ ಜೊತೆಯಲ್ಲಿ ಅವರು ಕೂಡ ಜೀವನದ ಉದ್ದಕ್ಕೂ ಕೂಡ ಒಬ್ಬ ವಿದ್ಯಾರ್ಥಿಯಾಗಿ ಅನೇಕ ಹೊಸ ಹೊಸ ವಿಚಾರಗಳನ್ನು ಕಲಿತುಕೊಳ್ಳುವಲ್ಲಿ ತಮ್ಮ ಇಡೀ ಜೀವನವನ್ನೇ ಮುಡಿಪಾಗಿತ್ತು ಅಂತ ಹೇಳುವಂಥ ಮಾತನ್ನು ನಾನಿಲ್ಲಿ ವಿಶೇಷವಾಗಿ ಉಲ್ಲೇಖಿಸಲೇಬೇಕಾಗ್ತದೆ. ಎಷ್ಟರವರೆಗೆ ಅಂದರೆ ಅವರು 20 ಗಂಟೆ ಓದುವುದಂತೆ ಸಮಯ ಇದ್ದಾಗ, 4 ಗಂಟೆ ಮಲಗುವುದಂತೆ. ನಮ್ಮಲ್ಲಿ ಎಲ್ಲ ಹಿರಿಯರು ನಮ್ಮ ಹತ್ರ ಏನು ಬಂದು ಹೇಳುವುದು, ರಾತ್ರಿ ಆಯಿತು ಮಲಗು ಅಂತೇಳಿ. ಆದರೆ ಅವರ ತಂದೆ ಅನಂತಾಚಾರ್ಯರು ಬಹಳ ದೊಡ್ಡ ವಿದ್ವಾಂಸರು, ಅವರು ಬೆಳಿಗ್ಗೆ ಏಳುವಾಗ ಮಗ 3 ಗಂಟೆ 4 ಗಂಟೆ ಆದರೂ ಓದಿಕೊಂಡಿರ್ತಾ ಇದ್ದಂತೆ. ಆಗ ಅವರೇ ಹೇಳ್ತಾ ಇದ್ದರಂತೆ, ಮಗ ಬೆಳಗಾಯಿತು ಇನ್ನು ನೀನು ಮಲಗು ಅಂತ ಹೇಳಿ. ಅಂದರೆ ಆ ರೀತಿಯಲ್ಲಿ ನಿರಂತರವಾಗಿ ಅಭ್ಯಾಸ ಮಾಡ್ತಾ ಇದ್ದಂತಹ, ನಿರಂತರವಾಗಿ ಓದಿಗೆ ತನ್ನ ಜೀವನ ಜೀವನವನ್ನು ಮುಡಿಪಾಗಿಟ್ಟ. ಯಾಕಂದ್ರೆ ಜ್ಞಾನ ಎಲ್ಲ ಅದು ಏನು ದೇವರ ಕೃಪೆಯಿಂದ ಬಂದದ್ದು ಹೌದು, ಆದರೆ ಅವರ ಸ್ವಪ್ರಯತ್ನದಿಂದ ಕೂಡ ಅವರು ಗಳಿಸಿಕೊಂಡದ್ದು ಅಂತ ಹೇಳುವುದಕ್ಕೆ ಈ ಕೆಲವು ವಿಚಾರಗಳನ್ನು ನಾನು ಉದಾಹರಣೆಯಾಗಿ ಕೊಡ್ತಾ ಇದ್ದೇನೆ. ಅವರಲ್ಲಿದ್ದಂಥ ವಿಶ್ಲೇಷಣಾತ್ಮಕ ಚಿಂತನೆ ಇರಬಹುದು, ಸಂಶೋಧನಾತ್ಮಕ ಪ್ರವೃತ್ತಿ ಇರಬಹುದು, ಪ್ರತಿಯೊಂದರಲ್ಲಿಯೂ ಹೊಸತನ್ನು ನೋಡುವ ಹೊಸ ದೃಷ್ಟಿ ಇರಬಹುದು. ಇದೆಲ್ಲ ಬನ್ನಂಜೆಯವರನ್ನು ಇತರ ಸಂಸ್ಕೃತ ವಿದ್ವಾಂಸರಿಗಿಂತ ಪ್ರತ್ಯೇಕವಾಗಿಟ್ಟಂಥ ಅಂಶಗಳು ಅಂತ ನಾನು ತಿಳಿಯುತ್ತಾ ಇದ್ದೇನೆ. ಅವರ ಇಡೀ ಜೀವನವೇ ಒಂದು ರೀತಿಯಲ್ಲಿ ಪ್ರಯೋಗ ಇದ್ದ ಹಾಗೆ. ನಾನಿಲ್ಲಿ ಹೇಳ್ಬೋದೋ ಬಾರದೋ ಗೊತ್ತಿಲ್ಲ, ಆದರೆ ಅದು ಪುಸ್ತಕ ರೂಪದಲ್ಲಿ ಪ್ರಕಟ ಆದ್ದರಿಂದ ಕೆಲವು ವಿಚಾರಗಳನ್ನು ನಾನಿಲ್ಲಿ ತುಂಬ ದೀರ್ಘವಾಗಿ ಮಾತಾಡುವುದಿಲ್ಲ. ಒಂದು ಕಾಲದಲ್ಲಿ ಅವರು ಅತ್ಯಂತ ಮಾಧ್ವ ಫೆನಾಟಿಕ್ ಆಗಿದ್ರಂತೆ. ಮಾಧ್ವ ಅದಕ್ಕಿಂತ ಮೇಲೆ ಯಾವುದೂ ಇಲ್ಲ, ಮಾಧ್ವ ಅದುವೇ ಶ್ರೇಷ್ಠ ಅಂತ ಹೇಳುವ ಒಂದು ಮಾಧ್ವ ಸಂಪ್ರದಾಯವಾದಿಯಾಗಿದ್ದರಂತೆ ಸುಮಾರು 13ನೇ ವರ್ಷದ ಬಾಲಕ ಅಲ್ಲಿವರೆಗೆ. ಆಮೇಲೆ ಎಷ್ಟರವರೆಗೆ ಅಂತ ಹೇಳಿದರೆ, ಆ ಕಾಲದಲ್ಲಿ ಶ್ರೇಷ್ಠ ಗಾಯಕಿ ಸುಬ್ಬುಲಕ್ಷ್ಮಿಯ ಒಂದು ಸಂಗೀತ ಕಚೇರಿ ಉಡುಪಿಯಲ್ಲಿ ನಡೆಯಿತಂತೆ. Bannanje ಗೋವಿಂದಾಚಾರ್ಯರು ಅದಕ್ಕೆ ಹೋಗಲಿಲ್ಲ. ಯಾಕೆ ಹೋಗಲಿಲ್ಲ ಅಂತ ಹೇಳಿದ್ರೆ, ಸುಬ್ಬುಲಕ್ಷ್ಮಿ ಮಾಧ್ವಳಲ್ಲ, ಆದ್ರಿಂದ ಅವಳ ಸಂಗೀತ ಕಚೇರಿಗೆ ನಾನು ಹೋಗುವುದಿಲ್ಲ ಅಂತೇಳಿ. ಇದು ಅವರ ಆರಂಭದಲ್ಲಿ ಅವರೇ ಹೇಳಿಕೊಂಡಂತ ವಿಚಾರ ಇದು. ಆದರೆ ಆಮೇಲೆ ಇನ್ನೊಂದು ಹಂತಕ್ಕೆ ಅವರು ತಿರುಗಿದ್ರು. ನೋಡಿ, ಪ್ರಯೋಗಗಳು ಜೀವನದ ಉದ್ದಕ್ಕೂ ಕೂಡ ಅದನ್ನೆಲ್ಲ ಬಿಟ್ಟು ಅವರು ನಾಸ್ತಿಕರಾಗಿ ಬಿಟ್ರು, ಸಂಪೂರ್ಣ ನಾಸ್ತಿಕ. ಎಲ್ಲ ಆಧುನಿಕ ಉಡುಪುಗಳನ್ನು, ಪ್ಯಾಂಟ್ ಶರ್ಟ್ ಅಲ್ಲಿ ಹಾಗೆ ಇರಲಿಲ್ಲ, ಜುಟ್ಟಿದ್ದದ್ದನ್ನು ತೆಗೆದು ಕ್ರಾಪ್ ಮಾಡಿಕೊಂಡು, ಆಧುನಿಕ ಡ್ರೆಸ್ ಹಾಕೊಂಡು, ಹೋಟ್ಲಿನಲ್ಲಿ ಊಟ ಮಾಡಿಕೊಂಡು, ಸಿಗರೇಟ್ ಸೇದಿಕೊಂಡು, ರಸ್ತೆಯಲ್ಲಿ ಅಡ್ಡಾಡಿಕೊಂಡು, ಅಂದರೆ ಒಂದು ರೀತಿಯ ಇದೆಲ್ಲ ಯಾವುದು ಬೇಡ ಅಂತ ಹೇಳುವಂಥ ಒಂದು ನಾಸ್ತಿಕ ವಾದದ ಒಬ್ಬ ವ್ಯಕ್ತಿಯಾಗಿ ಅವರು ರೂಪುಗೊಂಡರಂತೆ. ಅಂದರೆ ಯಾವುದು ಇಂತಹ ಪ್ರಯೋಗಗಳನ್ನು ಮಾಡಿದ್ರಿಂದಲೇ ಅದರಲ್ಲಿರುವಂಥ ವೈಫಲ್ಯಗಳನ್ನು ಅವರಿಗೆ ಕಂಡುಕೊಳ್ಳಿಕ್ಕೆ ಸಾಧ್ಯ ಆಯಿತು, ಸರಿಯಾದ ದಾರಿಯಲ್ಲಿ ಅವರು ಮುನ್ನಡೆಯಲಿಕ್ಕೆ ಸಾಧ್ಯ ಆಯಿತು ಅಂತೇಳಿ. ಆಮೇಲೆ ಅವರಿಗೆ ಏನು ನಿಜವಾಗಿ ಬೇಕಾದ್ದು ಅಂತ ಅವರಿಗೆ ಮೊದಲು ಗೊತ್ತಿರಲಿಲ್ಲ. ಒಂದು ಹಂತದಲ್ಲಿ ಅವರು ತಿಳ್ಕೊಂಡಿದ್ರು, ನಾನು ನಿಜವಾಗಿ ಮಾಡಬೇಕಾದ್ದೇನು ಅಂತೇಳಿ. ಅಧ್ಯಯನ, ಓದುವಿಕೆ, ಜ್ಞಾನವನ್ನು ಹೆಚ್ಚಿಸಿಕೊಳ್ಳುವಂತಹದ್ದು. ಆಮೇಲೆ ಇಂತಹ ಈ ಒಂದು ಏನೋ ಗಿಮಿಕ್ಸ್ ಅನ್ನೆಲ್ಲ ಬಿಟ್ಟು ಸಂಪೂರ್ಣವಾಗಿ ತನ್ನ ಜೀವನವನ್ನು ಒಂದು ರೀತಿಯಲ್ಲಿ ಅಧ್ಯಯನ ಕ್ಷೇತ್ರದಲ್ಲಿ, ಜ್ಞಾನ ಸಂಪಾದನೆಯ ಕ್ಷೇತ್ರಕ್ಕೆ ಅವರು ತನ್ನನ್ನು ಸಂಪೂರ್ಣವಾಗಿ ಮುಡಿಪಾಗಿಟ್ರು ಅಂತ ಹೇಳಿ ಅವರೇ ಬರೆದುಕೊಂಡಿದ್ದಾರೆ. ಅವರೇ ನಿರೂಪಣೆಯಲ್ಲಿ ಅವರು ಹೇಳಿಕೊಂಡದ್ದನ್ನು ನಾವು ಕೇಳಬಹುದು. ಅವರಿಗೆ 25-26 ವರ್ಷ ಆಗುವಾಗಲೇ ಇಡೀ 18 ಪುರಾಣಗಳು ಕೂಡ ಅವರಿಗೆ ಕರಗತವಾಗಿದ್ದರಂತೆ. ಎಲ್ಲ ನೋಡಿ, ಅವರು ಮಾಧ್ವರಾಗಿದ್ದರು ಕೂಡ ಅವರು ಮಾಧ್ವ ಒಂದೇ ಶ್ರೇಷ್ಠ ಅಂತ ಹೇಳುವಂಥ ಇದನ್ನು ಯಾವಾಗಲೂ ಹೇಳಿದವರಲ್ಲ. ಮಾಧ್ವ ತತ್ವವನ್ನು, ಶಂಕರ ತತ್ವವನ್ನು, ರಾಮಾನುಜ ಇದನ್ನು, ಅದಕ್ಕೆ ಮಿಗಿಲಾಗಿ ಸಂಪ್ರದಾಯವಾದಿಗಳು ಒಪ್ಪಿಕೊಳ್ಳದ ಇದ್ದಂಥ ಆ ಕಾಲದಲ್ಲಿ ಬೈಬಲ್, ಕುರಾನನ್ನು ಕೂಡ ಅಧ್ಯಯನ ಮಾಡಿ ಒಂದು ರೀತಿಯಲ್ಲಿ ತನ್ನ ಜ್ಞಾನದ, ತನ್ನ ಚಿಂತನೆಯ ಕ್ಷೇತ್ರವನ್ನು ಅತ್ಯಂತ ವಿಸ್ತಾರಗೊಳಿಸಿದರು ಅಂತ ಹೇಳುವಂತಹದ್ದು ಅವರ ಜೀವನದಿಂದ ನಾವು ಕಲಿತುಕೊಳ್ಬೇಕಾದಂತಹ ಪಾಠ ಅಂತ ನಾನು ಹೇಳ್ತಾ ಇದ್ದೇನೆ. ಮಡಿವಂತಿಕೆ ಇರಲಿಲ್ಲ, ಹೇಳಬಹುದೋ ಬಾರದೋ ಗೊತ್ತಿಲ್ಲ. ಅವರ ಮನೆಯಲ್ಲಿ ಒಮ್ಮೆ ಆರಾಧನೆ ನಡೆಯುತ್ತಾ ಇತ್ತಂತೆ. ಅವರ ಅತಿಥಿಗಳು ಬರುವಾಗ ಅಲ್ಲಿ ಊಟದ ಹೊತ್ತಾಗಿದೆ. ಗೋವಿಂದಾಚಾರ್ಯರು ಮನೆಯೊಳಗೆ ಕುಳಿತುಕೊಂಡು ಹುಸೇನ್ ಸಾಬಿಯನ್ನು ಹತ್ರ ಕೂತುಕೊಳ್ಳಿಸಿಕೊಂಡು ಊಟ ಮಾಡ್ತಾ ಇದ್ದಾರಂತೆ. ಇದು ಯಾವುದೇ ಒಂದು ಕ್ರಾಂತಿಕಾರಕವಾದ ಹೆಜ್ಜೆ ಅಂತ ಅವರು ಹೇಳಲಿಲ್ಲ. ಮಡಿವಂತಿಕೆಯನ್ನು ಬಿಟ್ಟು ಆ ವ್ಯಕ್ತಿಯಲ್ಲಿರುವಂತಹ ಗುಣಕ್ಕಿಂತ ಶ್ರೇಷ್ಠವಾದ ಯಾವುದು ಇಲ್ಲ ಅಂತ ಹೇಳುವಂತಹ ಒಂದು ದಿಶೆಯಲ್ಲಿ ಈಗಾಗಲೇ ಪೂಜ್ಯ ಅಶ್ರಣರು ಹೇಳಿದ ಹಾಗೆ ಆ ಒಳಗಿರುವಂತಹ ಗುಣಕ್ಕೆ ಗೌರವವನ್ನು ಕೊಟ್ಟು ಮಡಿವಂತಿಕೆಯನ್ನು ಬಿಟ್ಟು ತನ್ನ ಜೀವನವನ್ನು ರೂಪಿಸಿಕೊಂಡಂತಹ ಒಬ್ಬ ಕ್ರಾಂತಿಕಾರಿ ಚಿಂತನೆಯ ವ್ಯಕ್ತಿ ಅವರು ಅಂತ ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಕೊನೆಯ ಹಂತಕ್ಕೆ ಬರ್ತಾ ಇದ್ದೇನೆ. ಅವರನ್ನು ಇವತ್ತಿಗೆ ಕೂಡ ನಾವು ನೆನಪಿಸಿಕೊಳ್ಳುವಂತಹದ್ದು ಅವರ ಉಪನ್ಯಾಸಗಳಿಂದ, ಅವರ ಪ್ರವಚನಗಳಿಂದ. ಪ್ರಾಯಶಃ ಈ ಸಂಸ್ಕೃತ ಅದು ಧಾರ್ಮಿಕ ಇರಬಹುದು, ಲೌಕಿಕ ಇರಬಹುದು, ಪುರಾಣಗಳಿರ್ಬಹುದು, ರಾಮಾಯಣ ಮಹಾಭಾರತ ಇರಬಹುದು, ಎಲ್ಲ ಸಂಸ್ಕೃತ ಭಾಷೆಯ ಎಲ್ಲ ವಿಚಾರಗಳನ್ನು ಕೂಡ ಒಂದು ರೀತಿಯ ಹೊಸ ದೃಷ್ಟಿಕೋನದಿಂದ ವಿಶ್ಲೇಷಿಸಿ ಜನರಿಗೆ ತಲುಪಿಸುವಂಥ ಒಂದು ಯಶಸ್ವಿ ಪ್ರಯತ್ನವನ್ನು ಜೀವನದುದ್ದಕ್ಕೂ ಮಾಡಿದವರು Bannanje ಗೋವಿಂದಾಚಾರ್ಯರು. ನಮಗೆ ಆಶ್ಚರ್ಯ ಆಗಬಹುದು, ಅವರು ಚಿಕ್ಕವರಿದ್ದಾಗ ಅವರಿಗೆ ವೇದಿಕೆಗೆ ಹೋಗ್ಲಿಕ್ಕೆ ಭಯ ಅಂತೆ, ಉಪನ್ಯಾಸ ಅಂತ ಹೇಳಿದರೆ ನಡುಕಂತೆ. ರಥಬೀದಿಯಲ್ಲಿ ಎಲ್ಲಿಯೋ ಒಂದು ಉಪನ್ಯಾಸ ನಡೆಯುತ್ತಾ ಇದೆ ಅಂತ ಹೇಳಿದರೆ ಅವರು ದಾರಿ ತಪ್ಪಿಸಿ ಬೇರೆ ದಾರಿಯಲ್ಲಿ ಹೋಗ್ತಾ ಇದ್ರಂತೆ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಹೋದ್ರೆ ಇವರ ಹತ್ರ ಯಾರು ನೀನು ಸ್ಟೇಜಿಗೆ ಬಾ ಅಂತ ಕರೆದ್ರೆ ಅಂತೇಳಿ. ಎಲ್ಲಿವರೆಗೆ ಆಯ್ತು ಅಂತ ಹೇಳಿದ್ರೆ ಅವರು ಸಂಸ್ಕೃತ ಪಾಠಶಾಲೆಯಲ್ಲಿದ್ದಾಗ ಒತ್ತಾಯಪೂರ್ವಕವಾಗಿ ಒಂದು ಆಶುಭಾಷಣ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರಂತೆ. ಅವರಿಗೆ ಅಲ್ಲಿ ಶಿವರಾಮ ಕಾರಂತರ ಕಾದಂಬರಿಗಳು ಅಂತ ಚೀಟಿಯಲ್ಲಿ ಬಂತಂತೆ. ಇಡೀ ಶಿವರಾಮ ಕಾರಂತರ ಕಾದಂಬರಿಗಳನ್ನು ಆಮೂಲಾಗ್ರವಾಗಿ ಅದಕ್ಕಿಂತ ಮೊದಲೇ ಅವರು ಓದಿಕೊಂಡಿದ್ದವರು. ಆದರೆ ಉಪನ್ಯಾಸದ ಭಯ ಅವರಿಗೆ ಎಷ್ಟರ ಮಟ್ಟಿಗಿತ್ತು ಅಂತ ಹೇಳಿದರೆ ಅವರು ವೇದಿಕೆಯಲ್ಲಿ ಹೋಗಿ ನಡುಗುತ್ತಾ ಶಿವರಾಮ ಕಾರಂತರು ಅತ್ಯಂತ ದೊಡ್ಡ ಕಾದಂಬರಿಕಾರರು ಅಂತ ಒಂದು ವಾಕ್ಯದ ಭಾಷಣ ಮಾಡಿ ಕಷ್ಟದಿಂದ ಕೆಳಗಿಳಿದು ಹೋದ್ರಂತೆ. ಇದನ್ನು ಯಾಕೆ ನಾನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಆ ರೀತಿ ವೇದಿಕೆ ಉಪನ್ಯಾಸ ಅಂತ ಹೇಳಿದ್ರೆ ಒಂದು ರೀತಿ ನಡುಗುತ್ತಾ ಇದ್ದಂಥ ವ್ಯಕ್ತಿ ಯಾವ ರೀತಿಯಲ್ಲಿ ಅವರು ಇಡೀ ಜಗತ್ತಿನ ಅತ್ಯಂತ ದೊಡ್ಡ ಪ್ರವಚನಕಾರರಾಗಿ, ಶ್ರೇಷ್ಠ ಪ್ರವಚನಕಾರರಾಗಿ ಅವರು ರೂಪುಗೊಳ್ಳಿಕ್ಕೆ ಸಾಧ್ಯ ಆಯಿತು ಅಂತೇಳಿ ಇದು ಅವರು ಸ್ವಪ್ರಯತ್ನದಿಂದ ಗಳಿಸಿಕೊಂಡಂಥ ಒಂದು ಅದೊಂದು ಟ್ಯಾಲೆಂಟ್ ಅವರದು. ಅದು ಏನೋ ಟ್ರೈನಿಂಗಿಂದ ಬಂದದ್ದಲ್ಲ, ಸ್ವಪ್ರಯತ್ನದಿಂದ ಕಲಿಸಿಕೊಂಡದ್ದು. ಬಹುಶಃ ಭಾರತದಲ್ಲಿ ಈಗ ಅನೇಕ ಕಡೆಗಳಲ್ಲಿ ಟಿಕೆಟ್ ಇಟ್ಟು ಉಪನ್ಯಾಸಗಳನ್ನು ಮಾಡ್ತಾರೆ, ದೊಡ್ಡ ದೊಡ್ಡ ಕಾರ್ಪೊರೇಟ್ ಇದರಲ್ಲಿ ಎಲ್ಲ. ಆದರೆ ಬಹುಶಃ ಭಾರತದಲ್ಲಿಯೇ ಗೊತ್ತಿಲ್ಲ, ಕರ್ನಾಟಕದ ಮಟ್ಟಿಗಂತೂ ಟಿಕೆಟ್ ಇಟ್ಟು ಉಪನ್ಯಾಸವನ್ನು ಒಂದು ಮಾಡುವಂಥ ಒಂದು ಕಾರ್ಯಕ್ರಮ ನಡೆದಿದ್ರೆ ಅದು Bannanje Govindacharyaರು ಅದು ಆರಂಭ ಮಾಡಿದವರು. ಆಮೇಲೆ ಯಾರು ಮಾಡಿದ್ದಾರೋ ನನಗೆ ಗೊತ್ತಿಲ್ಲ. ಮಂಗಳೂರಿನಲ್ಲಿ ವುಡ್ಲ್ಯಾಂಡ್ಸ್ ಹೋಟ್ಲಿನ ಮಾಲೀಕರಾಗಿದ್ದಂಥವರು, ಅವರು ಇವರಿಗೆ ತುಂಬ ಪ್ರೋತ್ಸಾಹ ಕೊಟ್ಟವರು. 40 ದಿನಗಳ ಕಾಲ ಮಂಗಳೂರಿನ ಟೌನ್ ಹಾಲ್ನಲ್ಲಿ ಮಹಾಭಾರತದ ಬಗ್ಗೆ Bannanje Govindacharyaರ ಉಪನ್ಯಾಸ. ಆ ಉಪನ್ಯಾಸಕ್ಕೆ ಹೋಗಲಿಕ್ಕೆ ಟಿಕೆಟು ಇತ್ತು 1 ರೂಪಾಯಿ ಒಂದು ದಿವಸಕ್ಕೆ. 40 ದಿವಸದೊಟ್ಟಿಗೆ ತೆಗೆದ್ರೆ 35 ರೂಪಾಯಿ ಅಂತೆ. ಅಂದರೆ ಅಷ್ಟು ಇದ್ರೂ ಕೂಡ ಎಲ್ಲ ಮುಂಗಡ ಬುಕ್ಕಿಂಗಿನಲ್ಲಿಯೇ ಖಾಲಿ ಆಯ್ತಂತೆ. ಕೊನೆಗೆ ಇಡೀ ಟೌನ್ ಹಾಲ್ನ ಒಳಗೆ ಮಾತ್ರ ಅಲ್ಲ, ಹೊರಗೆ ಕೂಡ 40 ದಿನಗಳ ಕಾಲ ಜನ ನಿಂತುಕೊಂಡು ಕೂಡ ಅವರು ಉಪನ್ಯಾಸವನ್ನು ಕೇಳಿದರು ಅಂತೇಳಿ. ಅಂದರೆ ಒಂದು ಪ್ರವೇಶ ಶುಲ್ಕವನ್ನು ಇಟ್ಟುಕೊಂಡು ಉಪನ್ಯಾಸವನ್ನು ಕೇಳಲಿಕ್ಕೆ ಮಾಡಿದರೆ, ಅಂದರೆ ನಾವು ಎಷ್ಟೋ ಸಂದರ್ಭದಲ್ಲಿ ನಾವು ದುಡ್ಡು ಕೊಡ್ತೇವೆ ಅಂತ ಹೇಳಿದರೂ ಜನ ಬರುವುದಿಲ್ಲ. ಆದರೆ ಅವರು ಪ್ರವೇಶ ಶುಲ್ಕವನ್ನಿಟ್ಟುಕೊಂಡು ಉಪನ್ಯಾಸ ಮಾಡಿ, ಅಂದರೆ ಎಷ್ಟರ ಮಟ್ಟಿಗೆ ಅವರ ಉಪನ್ಯಾಸ ಪ್ರಭಾವಯುತವಾಗಿತ್ತು ಅಂತ ಹೇಳುವುದಕ್ಕೆ ಇದೊಂದು ಉದಾಹರಣೆ. ಅದರ ಜೊತೆಯಲ್ಲಿ ಒಂದು ಸಣ್ಣ ಘಟನೆ ಹೇಳಬೇಕು. ಅವರು ಉಪನ್ಯಾಸ ಅಲ್ಲಿ ಮಾಡ್ತಾ ಇದ್ದಾಗ ದಿನನಿತ್ಯ ಒಂದು ನಾಯಿ ಬಂದು ಎದುರಿನಲ್ಲಿ ಮಲಗಿಕೊಂಡಿರ್ತಾ ಇತ್ತಂತೆ. ಅದರ ಓನರ್ಗಳು ಯಾರೂ ಇರಲಿಲ್ಲ. 40 ದಿವಸ ಕಾಲ ಕೂಡ ದಿನನಿತ್ಯ ಅದು ಬಂದು ಎದುರು ಮಲಗಿತ್ತಂತೆ. ಕೊನೆಗೆ ಯಾರೋ ಕುತೂಹಲಕಾರಿರು ಅದು ಎಲ್ಲಿಂದ ಬರುವುದು ಅಂತ ನೋಡಿದ್ರಂತೆ. ಸುಮಾರು 3 ಕಿಲೋಮೀಟರ್ ದೂರದ ಪಾಂಡೇಶ್ವರದಿಂದ ದಿನನಿತ್ಯ ಟೌನ್ ಹಾಲಿಗೆ ಬಂದು ಅದು ಅವರ ಉಪನ್ಯಾಸದಲ್ಲಿ ಆರಂಭದಿಂದ ಅಂತ್ಯವರೆಗೆ ಕುಳಿತುಕೊಳ್ಳುತ್ತಾ ಇತ್ತು ಅಂತ ಹೇಳುವುದನ್ನು Bannanje Govindacharyaರೇ ಹೇಳಿದಂಥದ್ದು. ಅಂದರೆ ಸಂಗೀತವನ್ನು ಹೇಳ್ತಾರೆ, ಶಿಶುಗಳಿಗೆ ಪ್ರಾಣಿಗಳಿಗೆ ಎಲ್ಲ ಪ್ರಿಯವಾದದ್ದು ಅಂತೇಳಿ. ಆದರೆ Bannanje Govindacharyaರ ಉಪನ್ಯಾಸ ಕೂಡ ಕೇವಲ ಮನುಷ್ಯರಿಗೆ ಮಾತ್ರ ಅಲ್ಲ, ಪ್ರಾಣಿಗಳಿಗೂ ಕೂಡ ಪ್ರಿಯವಾಗಿ, ಅವರಿಗೆ ಪ್ರಾಣಿಗಳ ಪ್ರೀತಿ ಸ್ವಲ್ಪ ಜಾಸ್ತಿ. ಅವರು ಒಂದು ಹುಲಿ ಮರಿಯನ್ನು ಕೂಡ ಸಾಕಿದ್ರಂತೆ. ಹುಲಿ ಅವರ ಜೊತೆ ಬೆಡ್ಡಿನಲ್ಲಿ ಮಲಗಿಕೊಂಡಿರ್ತಾ ಇತ್ತಂತೆ. ಕೊನೆಗೆ ಆ ಮರಿ ಸ್ವಲ್ಪ ದೊಡ್ಡದಾದಾಗ ಹೆದರಿಕೆ ಆಯ್ತಂತೆ, ಮಕ್ಕಳಿಗೆಲ್ಲ ಪರಚಿದ್ರೆ ಗೊತ್ತಿಲ್ಲ ಅದೇ ಅಂತ. ಆಮೇಲೆ ಅದನ್ನು ಬೇರೆಯವರಿಗೆ ಕೊಟ್ಟರು. ಒಂದು ಅದ್ಭುತ ಘಟನೆಯನ್ನು ನಾನಿಲ್ಲಿ ಹೇಳಬೇಕು. ವಾಲ್ಮೀಕಂಡ ರಾಮಾಯಣ ಅಂತ ಹೇಳುವಂಥ ಒಂದು ಪುಸ್ತಕ ಬಿಡುಗಡೆ ಬೆಂಗಳೂರಿನಲ್ಲಿ ಆಯಿತು. ಆ ಪುಸ್ತಕ ಬಿಡುಗಡೆ ಮಾಡಿದ್ದು ಯಾರು ಅಂತ ಹೇಳಿದರೆ, ಅತ್ಯಂತ ಅನಿರೀಕ್ಷಿತವಾಗಿ, ಅತ್ಯಂತ ಆಕಸ್ಮಿಕವಾಗಿ ಬಂದಂತಹ ಒಂದು ವಾನರ, ಒಂದು ಕೋತಿ. ಅದು ಬಂದು Bannanje Govindacharyaರ ಬಳಿಯಲ್ಲಿ ಕುಳಿತುಕೊಂಡು ಜನ ಎಲ್ಲ ಗಲಾಟೆ ಮಾಡಿದ್ರಂತೆ. ಆಗ ಬನ್ನಂಜೆಯವರು ಹೇಳಿದ್ರಂತೆ, ತೊಂದರೆ ಇಲ್ಲ, ಅದು ಪುಸ್ತಕ ಬಿಡುಗಡೆಗೆ ಬಂದಿದೆ ಅಂತೇಳಿ ಅದರ ಕೈಯಲ್ಲಿ ಕೊಟ್ಟರಂತೆ. ಅದು ಅಷ್ಟು ಚಂದಕ್ಕೆ ಅದರ ರ್ಯಾಪರ್ ಎಲ್ಲ ತೆಗೆದು ಜನರಿಗೆ ತೋರಿಸಿತಂತೆ.
ಆಮೇಲೆ ಹೋಗಿ ಜನರ ಎದುರು ಕುಳಿತುಕೊಂಡಿತಂತೆ. ಇದನ್ನೆಲ್ಲ ಯಾಕೆ ನಾನು ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಬನ್ನಂಜೆಯವರು ಅಂತ ಹೇಳುವಂತಹದ್ದು ಇಡೀ ಲೋಕಕ್ಕೆ ಪ್ರಿಯರಾದವರು, ಅವರು ವಿಶ್ವಮಾನ್ಯರು ಅಂತೇಳಿ. ಅವರನ್ನು ವಿದ್ಯಾವಾಚಸ್ಪತಿಗಳು ಅಂತ ಹೇಳುವಂಥ ಬಿರುದನ್ನು ಹಿಂದಿನ ಅದಮಾರು ಮಠದ ಯತಿಗಳು ಕೊಟ್ಟಿದ್ರು. ಆದರೆ ಅವರು ಕೇವಲ ಆ ರೀತಿ ಹೇಳಿದರೆ ಆಗುವುದಿಲ್ಲ ವಿದ್ಯಾವಾಚಸ್ಪತಿಗಳು ಅಂತೇಳಿ. ಅವರು ವಿಶ್ವಮಾನ್ಯ ವಿದ್ಯಾ ವಾಚಸ್ಪತಿಗಳು ಅಂತ ಹೇಳುವಂತಹದ್ದು ಅವರಿಗೆ ಹೊಂದುವ ಒಂದು ಬಿರುದು ಅಂತ ನಾನು ತಿಳಿಯುತ್ತಾ ಇದ್ದೇನೆ. ಕೇವಲ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ನೋಡಿ ಎಷ್ಟರ ಮಟ್ಟಿಗೆ ಅವರ ಇದು ಅತಿಶಯ ಅಂತ ಅನಿಸಬಹುದು. ರಾಯಚೂರಿನಂತ ಒಂದು ಮೂಲೆಯಲ್ಲಿ ಕೂಡ ಅವರ ಉಪನ್ಯಾಸಕ್ಕೆ ಜನವೇ ಜನ ಅಂತೆ. ಎಲ್ಲಿವರೆಗೆ ಅಂತ ಹೇಳಿದರೆ, ಇವರ ಉಪನ್ಯಾಸ ನಡೆಯುತ್ತಾ ಇದ್ದಾಗ ಅನೇಕ ಸಂದರ್ಭಗಳಲ್ಲಿ ಅಲ್ಲಿ ಊರಿನಲ್ಲಿ ಕಳ್ಳತನಗಳಾಗ್ತಾ ಇದ್ದುವಂತೆ. ಕಾರಣ ಎಂಥದ್ದು, ಆ ಮನೆಯವರೆಲ್ಲ ಬೀಗ ಹಾಕಿಕೊಂಡು ಇವರು ಉಪನ್ಯಾಸಕ್ಕೆ ಬಂದು ಕೂತುಕೊಳ್ಳೋದು. ಕಳ್ಳರಿಗೆ ಗೊತ್ತುಂಟು ಇವರ ಉಪನ್ಯಾಸ ಮುಗಿಯುವವರೆಗೆ ಅವರು ಹಿಂದೆ ಬರುವುದಿಲ್ಲ ಅಂತೇಳಿ. ಇಂಥ ಅನೇಕ ವಿಚಿತ್ರವಾದಂಥ ಘಟನೆಗಳು ನಾನು ಎಷ್ಟೋ ಸಲ ಆಲೋಚನೆ ಮಾಡೋದು. ಅವರ ಕೇವಲ ಇದರ ಬಗ್ಗೆ, ಅವರ ವಿಚಾರಗಳ, ಉನ್ನತ ವಿಚಾರಗಳ ಬಗ್ಗೆ ಮಾತಾಡುವುದನ್ನು ಬಿಟ್ಟು Bannanje ಗೋವಿಂದಾಚಾರ್ಯರ ಜೀವನದ ಕೆಲವು ಸ್ವಾರಸ್ಯ ಪ್ರಸಂಗಗಳು ಅಂತ ಹೇಳಿ ಭಾಷಣ ಮಾಡಿದರೆ, ಎಲ್ಲಿಯಾದರೂ ಅವಕಾಶ ಸಿಕ್ಕಿದರೆ ಅನೇಕ ವಿಚಾರಗಳನ್ನು ಹಂಚಿಕೊಳ್ಳಬಹುದು. ನನ್ನ ಕರಿಬೇಕು ಅಂತ ನಾನು ಹೇಳುತ್ತಾ ಇಲ್ಲ. ಈ ರೀತಿಯಲ್ಲಿ ಒಂದು ವಿಶಿಷ್ಟವಾದಂಥ ವ್ಯಕ್ತಿತ್ವ. ಅಮೇರಿಕಕ್ಕೆ ಹೋಗಿ, ಗಲ್ಫ್ ಕಂಟ್ರೀಸಿಗೆ ಹೋಗಿ, ಆಸ್ಟ್ರೇಲಿಯಾ, ರಷ್ಯಾದಂಥ ದೇಶಗಳಲ್ಲಿ ಕೂಡ ಶಿಷ್ಯ ವೃಂದವನ್ನು, ಮಾನಸ ಶಿಷ್ಯರು ಅವರು ಬನ್ನಂಜೆಯವರನ್ನು ನೋಡಲಿಲ್ಲ, ಕೇವಲ ಕ್ಯಾಸೆಟ್ಗಳ ಮೂಲಕ ಬನ್ನಂಜೆಯವರನ್ನು ಕೇಳಿ ಇಡೀ ವಿಶ್ವಾದ್ಯಂತ ಅವರು ಶಿಷ್ಯ ಒಂದು ವರ್ಗವನ್ನು ರೂಪಿಸಿಕೊಳ್ಳಿಕ್ಕೆ ಸಾಧ್ಯ ಆಯಿತು ಅಂತ ಹೇಳುವಂತಹದ್ದು, ಅವರು ಹುಟ್ಟಿದಂಥ ಭೂಮಿಯಲ್ಲಿ ನಾವು ಕೂಡ ಹುಟ್ಟಿದ್ದೇವೆ ಅಂತ ಹೇಳುವ ಒಂದು ಪುಣ್ಯ ಭಾವಕ್ಕೆ ಇದು ಕೂಡ ನಾವೊಂದು ಕಾರಣ ಅಂತ ತಿಳ್ಕೊಳ್ಬೇಕು ಅಂತ ಹೇಳಿ ನಾನು ತಿಳಿಯುತ್ತಾ ಇದ್ದೇನೆ. ಇನ್ನು ನಿಜವಾಗಿ ಇದು ಬಹಳ ದೀರ್ಘವಾಗಿ ಬೆಳೆಸಿಕೊಂಡು ಹೋಗಬಹುದು, ಆದರೆ ಕೊನೆಗೆ ಬರಲೇಬೇಕಾಗ್ತದೆ. ಅವರು ಬರಹ ಒಂದು ಮಾತುಂಟು, ಮಾತು ಬರಹದ ಶತ್ರು ಅಂತೇಳಿ. ಯಾರು ಹೆಚ್ಚು ಭಾಷಣ ಮಾಡ್ತಾರೆ ಅವರಿಗೆ ಬರೀಲಿಕ್ಕಾಗುವುದಿಲ್ಲ ಅಂತೇಳಿ. ಆದರೆ ಬನ್ನಂಜೆಯವರು ಇದಕ್ಕೆ ಅಪವಾದ. ಸುಮಾರು 125, 130ರಷ್ಟು ಸಂಸ್ಕೃತ ಮತ್ತು ಕನ್ನಡ ಎಲ್ಲ 5-5 10-10 ಪುಟದ್ದಲ್ಲ, ಅದ್ಭುತವಾದಂಥ ಕೃತಿಗಳನ್ನು ರಚನೆ ಮಾಡಿದವರು Bannanje ಗೋವಿಂದಾಚಾರ್ಯರು. ತಮ್ಮ ಸಂಸ್ಕೃತ ಕನ್ನಡ ಕೃತಿಗಳ ಮೂಲಕ ಕೂಡ ಅವರು ಸಾಹಿತ್ಯ ಕ್ಷೇತ್ರವನ್ನು, ಅದು ಆಧ್ಯಾತ್ಮಕ್ಕೆ ಸಂಬಂಧಪಟ್ಟ ವಿಚಾರ ಇರಬಹುದು, ವೇದಾಂತಕ್ಕೆ ಸಂಬಂಧಪಟ್ಟ ವಿಚಾರ ಇರಬಹುದು, ಆ ಕ್ಷೇತ್ರವನ್ನು ಕೂಡ ಶ್ರೀಮಂತ ಅವರು ಗೊಳಿಸಿದ್ರು ಅಂತ ಹೇಳುವಂಥ ಮಾತನ್ನು ನಾನಿಲ್ಲಿ ವಿಶೇಷವಾಗಿ ಹೇಳಲೇಬೇಕಾಗ್ತದೆ. ಟೈಮ್ ಆಗ್ತಾ ಬಂತು. ಅವರ ಪಾಂಡಿತ್ಯ, ಅವರು ಎಡದ ಕೈಯಲ್ಲಿ ಬರೆಯುತ್ತಾ ಇದ್ದವರು ಚಿಕ್ಕವರಿರುವಾಗ, ಯಾರು ಬೈಲಿಲ್ಲಂತೆ. ಮತ್ತೊಮ್ಮೆ ಅವರ ಕೈಗೆ ಪೆಟ್ಟಾಯ್ತಂತೆ, ಬಲಗೈಯಲ್ಲಿ ಬರೀಲಿಕ್ಕೆ ಶುರು ಮಾಡಿದರು. ಅತ್ಯಂತ ಸುಂದರವಾದಂಥ ಅಕ್ಷರ.
ಇದು ಪ್ರಸ್ತುತವೋ ಅಲ್ವೋ ಗೊತ್ತಿಲ್ಲ. ನಾನು ಅವರ ಜೊತೆ ಹೋದಾಗ ಮಹಾಭಾರತದ ಬಗ್ಗೆ ಮಾತಾಡ್ತಾ ಇದ್ದೆವು. ಆಗ ಒಂದು ಶ್ಲೋಕ ಹೇಳಿದರು, ಯದಿ ಹಾಸ್ತಿ ತದನ್ಯತ್ರ ಯನ್ನೇ ಹಾಸ್ತಿ ನ ತತ್ವಚಿತ್ ಅಂತೇಳಿ. ಅದು ಮುಂದೆ ಉಂಟು, ಅದು ಇಲ್ಲಿ ಅಪ್ರಸ್ತುತ. ಅಂದರೆ ಮಹಾಭಾರತದಲ್ಲಿ ಏನುಂಟೋ ಅದು ಬೇರೆ ಕಡೆ ಇರ್ಬೋದು, ಆದರೆ ಮಹಾಭಾರತದಲ್ಲಿ ಇಲ್ಲದ್ದು ಬೇರೆ ಕಡೆ ಇಲ್ಲ ಅಂತೇಳಿ. ನೀವು ಅದನ್ನು ಬರೆದು ಕೊಡಿ ಅಂತ ಹೇಳಿದರೆ ಅವರು ಬರೆದು ಕೊಟ್ಟರು. ಈ ನಿನ್ನೆ ಹುಡುಕುವಾಗ ಅದು ಸಿಕ್ಕಿತು, ಹಾಳಾಗುವ ಸ್ಥಿತಿಯಲ್ಲಿತ್ತು. ಅದಕ್ಕೊಂದು ಲ್ಯಾಮಿನೇಷನ್ ಮಾಡಿ ತಂದು ಇಟ್ಟುಕೊಂಡಿದ್ದೇನೆ. ಇದು Bannanje ಗೋವಿಂದಾಚಾರ್ಯರ ಅತ್ಯಂತ ಸುಂದರವಾದ ಅಕ್ಷರಗಳಲ್ಲಿ ನನಗೆ ಬರೆದುಕೊಟ್ಟಂಥ ಒಂದು ಬರಹ ಇದು. ಇದು ನನಗೊಂದು ಆಶೀರ್ವಾದ ಅಂತ ಇವತ್ತು ಕೂಡ ನಾನು ಇಟ್ಟುಕೊಂಡಿದ್ದೇನೆ. ಅಂದರೆ ಮಹಾಭಾರತದಲ್ಲಿ ಇದ್ದದ್ದು ಬೇರೆ ಕಡೆ ಇರಬಹುದು, ಅದು ಇಲ್ಲದ್ದು ಬೇರೆ ಕಡೆ ಇಲ್ಲಿ. ಇದು Bannanje ಗೋವಿಂದಾಚಾರ್ಯರಿಗೆ ಕೂಡ ಅನ್ವಯಿಸ್ತದೆ. ಅವರು ಎಷ್ಟು ದೊಡ್ಡ ಪಂಡಿತರು, ಎಷ್ಟು ದೊಡ್ಡ ಶಾಸ್ತ್ರಕೋವಿದರು ಅಂತ ಹೇಳಿದರೆ ಅವರಿಗೆ ಗೊತ್ತಿದ್ದದ್ದು ಬೇರೆ ಜನರಿಗೆ, ಬೇರೆ ಬೇರೆಯವರಿಗೆ ಗೊತ್ತಿರಬಹುದು. ಆದರೆ ಆ ಕ್ಷೇತ್ರದಲ್ಲಿ, ವಿದ್ವತ್ ಕ್ಷೇತ್ರದಲ್ಲಿ ಅವರಿಗೆ ಗೊತ್ತಿಲ್ಲದ್ದು ಬೇರೆಯವರಿಗೆ ಗೊತ್ತಿರಲಿಕ್ಕಿಲ್ಲ, ಸಾಧ್ಯ ಇಲ್ಲ ಅಂತ ಹೇಳುವಂಥ ಮಾತುಗಳನ್ನು ಹೇಳ್ತಾ, ಸ್ವಲ್ಪ ದೀರ್ಘವಾಗಿದ್ದರೆ ಕ್ಷಮಿಸಿ ಅಂತ ಹೇಳುವಂಥ ನಾನು ಬೇರೆಯಾದಂಥ ಬನ್ನಂಜೆಯವರ ಮುಖವನ್ನು ನಾನಿಲ್ಲಿ ನಿಮ್ಮ ಮುಂದೆ ಪರಿಚಯಿಸಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ. ಏನಾದರೂ ಇದು ಈ ಕಾರ್ಯಕ್ರಮಕ್ಕೆ ಅಪ್ರಸ್ತುತ ಅಂತ ಅನಿಸಿದರೆ ಕ್ಷಮಿಸಬೇಕು ಅಂತ ಹೇಳುವಂಥ ಮಾತನ್ನು ಹೇಳ್ತಾ ವಿರಮಿಸ್ತಾ ಇದ್ದೇನೆ. ನಮಸ್ಕಾರ.